ಕುಡಿಬ್ಯಾಡ ಅಂದರೂ ಕುಡಿದು ಕುಡಿದು ಸತ್ತು ಹೋದ. ಹೆಂಡತಿ ಮಕ್ಕಳನ್ನ ನಡು ನೀರಲ್ಲಿ ಬಿಟ್ಟು ಹೋದ. ಕೂಲಿ ನಾಲಿ ಮಾಡಿ ಮಕ್ಕಳನ್ನ ಸಾಕುತ್ತಿದ್ದಾಳೆ ತಾಯಿ. ತನಗೆ ಜ್ವರ ಬಂದರೂ ಚಿಂತೆ ಮಾಡಲಿಲ್ಲ. ಮಕ್ಕಳಿಗೆ ಸ್ವಲ್ಪ ಕೆಮ್ಮು ಬಂದು ಬಿಟ್ಟರೆ ಸಾಕು, ಕರೆದುಕೊಂಡು ಹೋಗುತ್ತಾಳೆ ದವಾಖಾನೆಗೆ. ಬದುಕಿನ ರಣರಂಗದೊಳಗೆ ಸ್ವಲ್ಪನೂ ಹೆದರದೆ ಬಂದ ಕಷ್ಟಗಳನ್ನು ಮುಗುಳು ನಗುತ್ತಾ ಎದುರಿಸುತ್ತಿದ್ದಾಳೆ. ಮಕ್ಕಳ ಮುಖ ನೋಡಿ ಆ ತಾಯಿ. ಸುತ್ತಮುತ್ತ ದೂರ ಹತ್ತಿರ ಸಂಬಂಧಿಕರು ಇದ್ದರೂ ಸಹಾಯಕ್ಕೆ ಕೈ ಚಾಚಿಲ್ಲ ಯಾವತ್ತು. ಯಂತ್ರ ಉಪಕರಣಗಳಂತೆ ರಾತ್ರಿ ಹಗಲು ಎನ್ನದೆ ದಣಿವಿಲ್ಲದೆ ದುಡಿಯುತ್ತಿದ್ದಾಳೆ ಮಕ್ಕಳ ಭವಿಷ್ಯಕ್ಕಾಗಿ ತಾಯಿ. ಕುಡಿಯುವ ಮುನ್ನ 100 ಸಾರಿ ಯೋಚಿಸಿ, ಕುಡಿಯುವುದರಿಂದ ಸಿಗೋದಾದ್ರೂ ಏನೈತಿ, ಬದಲಿಗೆ ಕಳೆದುಕೊಳ್ಳೋದೇ ಬಹಳ ಐತಿ. ಹಣದ ಜೊತೆಗೆ ಆರೋಗ್ಯ, ಮರ್ಯಾದೆ ಎಲ್ಲಕ್ಕಿಂತ ಜಾಸ್ತಿ. ನಿಮ್ಮ ಜೀವವೇ ಹೋಗುತ್ತೈತಿ, ನಿಮ್ಮ ಜೀವವೇ ಹೋಗುತ್ತೈತಿ.